ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡೇನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Thumbnail ನೋಡಿದರೆ ಗೊತ್ತಾಗುತ್ತೆ ನಾ ಯಾವ ಥರ ವೀಡಿಯೋ ಮಾಡೇನಿ ಅಂತಂದು. ಇವತ್ತು ನಮ್ಮ ತಮ್ಮಂದು ಎಂಗೇಜ್ಮೆಂಟು. ಸೊ ಹಾಗಾಗಿ ಮನೆಯವರೆಲ್ಲರೂ ಬೇಗ ಬೇಗ ರೆಡಿಯಾಗಿ ದೇವರಿಗೆಲ್ಲ ಕೈ ಮುಗಿದು ಎಲ್ಲರೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಹೋಗ್ತಾಯಿದ್ದೀವಿ. ಹೊರಗಡೆ ಟೆಂಪೋ ನಿಂತ್ಕೊಂಡಿದೆ. ಕಾರು, ಟೆಂಪೋ, ಬೈಕು ಇವೆಲ್ಲ ಹೋಗ್ತಾ ಇದ್ದಾವೆ ಅಲ್ಲಿಗೆ. ಹೆಣ್ಣಿನ ಕಡೆ ಊರು. ಹೆಣ್ಣಿನ ಊರು ಯಾವ ಊರು ಅಂದರೆ ಸಿಡಿನೂರು. ನಮ್ಮ ತಮ್ಮಂದು ಲವ್ ಮ್ಯಾರೇಜು. ಈ ಗೊಂಬೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಪಾಪು. ಬಂದು ಊರಿಗೆ ಬಂದು ಇಲ್ಲಿ ಮಂತ್ರ ಹೇಳ್ತಾ ಇದ್ದಾರೆ, ಕೇಳಿ.
ಹುಡುಗ ಹುಡುಗಿ ತಂದೆ ತಾಯಿ ಕಳಿಸ್ರಿ.
ಹುಡುಗಿಗೆ ಉಂಗುರ ಮತ್ತು ಹುಡುಗಿಗೆ ಉಂಗುರ, ಕಿವಿಯೋಲೆ, ಚೈನ ಮತ್ತು ಬಟ್ಟೆ, ಸಾರಿ ಎಲ್ಲ ತಂದಿದ್ವಿ. ಅವರು ಕೂಡ ತಂದಿದ್ರು ಇದು ಉಂಗುರನ. ಸೊ ಹಾಗಾಗಿ ಇಲ್ಲಿ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ, ಕೇಳಿ. ಎಂಗೇಜ್ಮೆಂಟಿಗೆ ಏನೇನು ಬೇಕು ಇವೆಲ್ಲ ಐಟಮ್ ಎಲ್ಲ ತಂದು ಇಲ್ಲಿ ಇಟ್ಟಿದ್ದು ಜೋಡಿಸಿ ಮಂತ್ರ ಹೇಳ್ತಿದ್ದಾರೆ ಸ್ವಾಮಿ.
ದಕ್ಷಿಣದಿಗ್ಭಾगे ಶ್ರೀಶೈಲಸ್ಯ ಪಶ್ಚಿಮಪ್ರದೇಶೆ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿವಾನಸಿಕೆ ಭವವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮನ್ನೃಪ ಶಾಲಿವಾನಸಿಕೆ 1947 ವಿಶ್ವಾವಸುನಾಮ ಸಂವತ್ಸರೆ ಏಕಾದಶಮ್ಯಾಂ ತಿಥौ ಶಿಶಿರ ಋತौ ಮಾಘಮಾಸ ಕೃಷ್ಣಪಕ್ಷೆ ಶುಕ್ರವಾಸರಃ ಮೂಲನಕ್ಷತ್ರೆ ವತ್ಸನಾಮ ಯೋಗ ಕೌಲವನಾಮಕರಣ ಏವಂ ಗುಣ ವಿಶೇಷಣ ವಶಿಷ್ಟಾಯಾಮಸ್ಯಾಂ ಶುಭೇತೋ
ಕರ್ನಾಟಕದೇಶೆ ವಿಶೇಷಣ ವಿಶಿಷ್ಟಾಯಾಮಸ್ಯಾಂ ಶುಭೇತೋ ಸದ್ಭಕ್ತ ಶಿಶಿಲರಾದ
ಯಜಮಾನಸ್ಯ ಅಸ್ಯ ಯಜಮಾನಸ್ಯ ಶ್ರೀಮತಿ ಅನಸೂಯ ಶ್ರೀ ಈಶ್ವರಪ್ಪ ಹಲಗನ್ನನವರ ಹಾಗೂ ಶ್ರೀಮತಿ ವನಜಾಕ್ಷಿ ಶ್ರೀ ಸಂಗಪ್ಪ ಪೂಜಾರ ಇವರ ಸದ್ಭಕ್ತ ಕುಟುಂಬಾಕ್ಷಿ ಪುತ್ರ ಪೌತ್ರ ಧನ ಧಾನ್ಯ ಸಂಪತ್ತ ವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ನವನವ ಜನಿತ ಸಂಚಿತ ಸೂಚಿತ ತಾಪತ್ರಯ ದುರ್ದೋಷ ನಿವಾರಣಾರ್ಥಂ ಏಕವಾರ ಚಿರಂಜೀವಿ
ಧನಧಾನ್ಯ ಸಂಪತ್ತ ವೃದ್ಧ್ಯರ್ಥಂ ಕಾಮೋಕ್ಷ ಚತುರ್ವಿಧ ಫಲಪುರುಷಾರ್ಥಂ ಸಿದ್ಧರ್ಥಂ ಚ.
ಹುಡುಗ ಮತ್ತು ಹುಡುಗಿ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ. ಇವೇ ಬಟ್ಟೆ ಎಂಗೇಜ್ಮೆಂಟಿಗೆ ಚೆನ್ನಾಗಿದೆಯಲ್ಲ, ಜೋಡಿ ಕೂಡ ತುಂಬಾ ಚೆನ್ನಾಗಿದೆ.
ಯೋಗಾಂಗ ಯೋಗಾಂಗ ಸದ್ಭೋಗಾಂಗ ಪ್ರತಿಭೇದ ಭಿನ್ನ ದರ್ಶೋ ನೃತ್ಯಂತ ಸಂಗಸ್ತುತಂ ಲಿಂಗಾಂಗದ್ವಯ ಸಾಮರಸ್ಯ ವಿಲಸ ಚೇತಸ್ವರೂಪಪ್ರದಂ ಲಿಂಗಂ ಶ್ರೀಕರಮುತ್ತಮಂ ತದಮಿತಂ ಸೂರ್ಯ ಸದಾ ಮಂಗಳಂ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೇಪತೆ ತೇಂಗ್ರೆ ಯುಗಂ ಸ್ಮರಾಮಿ ಸಾವಧಾನಂ.
ಇಬ್ಬರು ಉಂಗುರ ಹಿಡ್ಕೊಂಡಿದ್ದಾರಲ್ಲೇ, ಇವಾಗ ಉಂಗುರ ಹಾಕ್ತಾರೆ ನೆಕ್ಸ್ಟು. ತುಂಬಾ ಚೆನ್ನಾಗಿದೆ ಇಬ್ಬರು ಉಂಗುರ ಅಂತ ಹಾಕ್ತಾ ಇದ್ದಾರೆ ಇಲ್ಲಿ ನೋಡಿ.
ಕಾಣ್ಬೇಕು. ಹಾಂ, ಸ್ವಲ್ಪ ಕೈ ಕೆಳ ಮಾಡಿ ಸರ್, ಕೈ ಕೆಳ ಮಾಡಿ. ಹಾಂ, ಓಕೆ, ಅಷ್ಟೇ. ಹಂಗೆ ಇಟ್ಕೊಳ್ಳಿ ಮೇಡಮ್. ಇಲ್ಲಿ ನೋಡಿ, ನೀವೆಲ್ಲ ಈ ಕಡೆ ಬರ್ರಿ. ಆರತಿ ಅವರು ಸ್ವಲ್ಪ ಸ್ವಲ್ಪ ಹಿಂದೆ ಬರ್ರಿ. ಓಕೆ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ. ಅಷ್ಟೇ ರೀ. ಶೂ ಹಾಕೊಂತೀರಾ ಸರ್? ಶೂ ಕೊಟ್ಬಿಡಿ ಅವ್ರು. ಕಾಣಬೇಕು ಮೇಡಮ್, ಸ್ವಲ್ಪ ಹಿಂದೆ ಟರ್ನ್ ಆಗಿ. ನೀವು ಈ ಕಡೆ ಸರ್. ಹಾಂ, ಓಕೆ ಸರ್, ಮುಂದೆ ಬನ್ನಿ ಸರ್. ಹಾಂ, ನೀವು ಸ್ವಲ್ಪ ಮುಂದೆ ಬನ್ನಿ, ಫ್ರೀಯಾಗಿ ಆರಾಮಾಗಿ. ಹಾಂ, ಓಕೆ, ಅಷ್ಟೇ ರೀ. ಇಲ್ಲಿ ನೋಡಿ ಇವಾಗ. ಓಕೆ, ರೆಡಿ ಮೇಡಮ್. ಇಲ್ಲಿ ಸರ್, ಸ್ಮೈಲ್. ಅಷ್ಟೇ ರೀ, ನಗ್ಬೇಕು ಒಂದು ಸ್ವಲ್ಪ. ರೆಡಿ, ಸ್ಮೈಲ್. ಒಂದು ನಿಮಿಷ. ನೀವು ಹಾಕಿ, ನ್ಯಾಚುರಲ್ ಆಗಿ ಸ್ಮೈಲ್ ಮಾಡಿ ಇಬ್ರು. ಅಲ್ಲ, ಅಲ್ಲೇ ನೋಡ್ತಾ ಇರಿ ಇಬ್ರು. ಸ್ಮೈಲ್. ಓಕೆ, ಇವಾಗ ನೋಡಿ ಸರ್, ಇಲ್ಲಿ ಇಲ್ಲಿ ನೋಡಿ, ಸ್ಮೈಲ್. ಒಂದೇ ನಿಮಿಷ ವೇಟ್ ಮಾಡಿ. ಓಕೆ, ನೀವು ಹಿಡ್ಕೊಳ್ಳಿ ಕೈನ ಮೇಡಮ್.
ಸ್ಮೈಲ್.
ನೀವು ಉಂಗುರ ಕೈ ಹಿಡ್ಕೊಳ್ಳಿ. ಹಾಂ, ಡೌನ್ ಮಾಡಿ, ಕೈ ಕೆಳ ಮಾಡಿ, ಕಾಣಲ್ಲ ಉಂಗುರ. ಸರ್, ಒಂಚೂರು ಹಿಂಗೆ ತೊಗೊಳ್ಳಿ ಸರ್. ಹಾಂ, ಅಷ್ಟು. ಓಕೆ, ಹಾಂ, ಇಲ್ಲಿ ನೋಡಿ. ಹಾಂ, ಇಲ್ಲಿ ನೋಡಿ madam. Sir, smile. Okay, thank you. ಏನ್ರಿ? ಹಾಂ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ ಮೇಡಮ್ ಅವರೇ. ಹಾಂ, ಇಲ್ಲಿ ನೋಡಿ, ಹಾಕೊಂತಾನೆ. ಇಲ್ಲಿ ನೋಡಿ, ಕೈ ಕೆಳ ಮಾಡಿ ಮೇಡಮ್, ಕೈ ಡೌನ್ ಮಾಡಿ. ಹಾಂ, ಓಕೆ, ಇಲ್ಲಿ ನೋಡಿ. ಹಾಂ, ಓಕೆ, ಇಲ್ಲಿ ನೋಡಿ ಸರ್. ಹಾಕಿ, ನೀವು ಹಂಗೆ ತೊಗೊಳ್ಳಿ ಸರ್ ಕೈ.
ಹುಡುಗಿ ಕಡೆಯವರು.
ಅವರೇ. ಕ್ಲೋಸ್ ಆಗಿ, ಕ್ಲೋಸ್ ಆಗಿ. ಹಾಂ, ಓಕೆ, ಸೂಪರ್. ಹಾಂ, ಕೈ ಡೌನ್ ಮಾಡಿ ಮೇಡಮ್, ಕೈ ಡೌನ್ ಮಾಡಿ.
ಹಸ್ಬೆಂಡ್.
ಹಾಂ ಸರ್, ಇಲ್ಲಿ ನೋಡಿ.
ಅವರು ವೈಫ್ ಇದಾರೆ, ಅವ್ರ ಹಸ್ಬೆಂಡ್ ಇಲ್ಲಿದಾನಲ್ಲ ಅಣ್ಣ, ಅವ್ರ ಅಣ್ಣ, ಅವ್ರ ವೈಫ್.
ಸರ್, ಇಲ್ಲಿ, ಇಲ್ಲಿ. ಹಾಕಿ, ಸಕ್ಕರೆ ಹಾಕಿ. ಹಾಂ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಸ್ಮೈಲ್ ಮಾಡ್ರಿ.
ನನ್ನ ಅಷ್ಟೊಂದು ಪ್ರೀತಿಸ್ತೀಯಾ?
ಹ್ಮ್.
ಎಷ್ಟು?
ಇಷ್ಟು.
ಇಷ್ಟೇನಾ?
ಫಂಕ್ಷನ್ ಎಲ್ಲ ಆಯಿತು, ಎಲ್ಲರೂ ಊಟ ಮಾಡಿಕೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ಹೋಗುವಾಗ ಅಲ್ಲೊಂದು ದೇವಸ್ಥಾನ ಇತ್ತು. ಸೊ ಹಾಗಾಗಿ ದೇವಸ್ಥಾನ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋದ್ವಿ. ಪರಮೇಶ್ವರ ದೇವಸ್ಥಾನ ಅದು ಶಿವರಾತ್ರಿಗೆ ತುಂಬಾ ಜೋರಾಗುತ್ತೆ ಅಂತೆ ಜಾತ್ರೆ.
ಹಾಗಾಗಿ ದೊಡ್ಡದೈತಿ ಶಿವ. ಮತ್ತು ನೋಡ್ತಾ ಇರ್ಬೋದು ಇಲ್ಲಿ, ಇದು ಹಳೆ ಶಿಡನೂರು ದೇವಸ್ಥಾನ. ತುಂಬಾ ಚೆನ್ನಾಗಿ ಕಟ್ಟಿಸಿದ್ದಾರೆ ದೇವಸ್ಥಾನನ. ಹೋಗ್ತಾ ಹಾಗೆ ನೋಡ್ತಿದ್ದೀವಿ, ಇಲ್ಲಿ ಬಸವಣ್ಣ ಎಷ್ಟು ದೊಡ್ಡದಿದೆ, ಕಟ್ಟಿಸಿದ್ದಾರೆ, ತುಂಬಾ ಚೆನ್ನಾಗಿ ಕಟ್ಟಿಸಿದ್ದಾರೆ. ಹಾಗೆ ಬಾಗಿಲು ತೆಗೆದು ಪರಮೇಶ್ವರ ನೋಡೋಣ ಅಂತಂದ್ವಿ, ಬಟ್ ಬಾಗಿಲು ಹಾಕಿತ್ತು. ಬಾಗಿಲದ ಕಿಂಡಿ ಒಳಗೆ ನೋಡ್ಬೋದು ನಾವು, ಯಾಕಂದರೆ ಬಾಗಿಲು ಹಾಕಿದರೆ ನೋಡೋಕ್ಕಾಗಲ್ಲ ಅಂದರೆ ಒಂದು ದೊಡ್ಡದೊಂದು ಕಿಂಡಿ ಮಾಡಿದ್ದಾರೆ ನೋಡಿ ಇಲ್ಲಿ, ಎಷ್ಟು ದೊಡ್ಡದಿದೆ ಬಾಗಿಲ. ಅದ್ರ ಒಳಗೆ ಹೋಗಿ ವಿಡಿಯೋ ಎಲ್ಲ ಮಾಡ್ಕೊಂಡು ಫೋಟೋ ಎಲ್ಲ ತಗೊಂಡು, ಎಷ್ಟು ದೊಡ್ಡದಿದೆ ಪರಮೇಶ್ವರ, ಅಷ್ಟು ಚೆನ್ನಾಗಿ ಕಟ್ಸಿದ್ದಾರೆ. ಒಳಗಂತೂ ತುಂಬಾ ಚೆನ್ನಾಗಿದೆ. ಫೋಟೋ ಹೊಡ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ತುಂಬಾ ಚೆನ್ನಾಗಿದೆ. ನಾನಂತೂ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಇಷ್ಟೇ ಇದೆ ಹೋಲಲ್ಲಿ, ಅಷ್ಟರೊಳಗೆ ನೋಡ್ಬೋದು. ಆಚೆಕೊಂದು ಈಚೆಕೊಂದು ಇದೆ ಬಾಗ್ಲ ಹತ್ರ. ಬಾಗ್ಲ ನೋಡಿ ಎಷ್ಟು ದೊಡ್ಡದಿದೆ ದೇವಸ್ಥಾನ. ಇಲ್ಲಿ ದೇವಸ್ಥಾನ ಜಾಗರಣೆ ಪುರಾಣ ಎಲ್ಲ ಪರಮೇಶ್ವರದ್ದು ಶಿವಂದು ಎಲ್ಲ ಹೇಳ್ತಾರಂತಿಲ್ಲಿ. ಜಾತ್ರೆ ಕೂಡ ತುಂಬಾ ಚೆನ್ನಾಗಾಗುತ್ತೆ ಇಲ್ಲಿ. ಎಲ್ಲರೂ ಕೈ ಮುಗಿದು ದರ್ಶನ ಪಡ್ಕೊಂಡು ಮತ್ತೆ ಊರ ಕಡೆ ಬಂದ್ವಿ. ಸ್ವಲ್ಪ ಬಂದು ಸುಸ್ತಾಯಿತು, ಟೀ ಎಲ್ಲ ಕುಡಿದು ಮಾತಾಡಿಕೊಂಡು ಹಾಗೆ ಮತ್ತೆ ನಮ್ಮೂರ ಕಡೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ.